CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ಆಗಸ್ಟ್ 12ನೇ ತಾರೀಕು ಸೋಮವಾರ. ಮತ್ತಾಯನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಶಿಷ್ಯರೆಲ್ಲರೂ ತಮ್ಮ ಗಲಿಲೇಯದಲ್ಲಿ ಒಟ್ಟಿಗೆ ಸೇರಿದ್ದರು. ಆಗ ಯೇಸು ಅವರಿಗೆ, ನರಪುತ್ರನನ್ನು ಜನರು ವಶಕ್ಕೆ ಒಪ್ಪಿಸಲಾಗುವುದು, ಅವರು ಆತನನ್ನು ಕೊಲ್ಲುವರು, ಮೂರನೇ ದಿನ ಆತನು ಪುನರುತ್ಥಾನಗೊಳಿಸಲಾಗುವುದು ಎಂದರು. ಅದನ್ನು ಕೇಳಿ ಶಿಷ್ಯರು ತುಂಬಾ ವ್ಯಥೆಗೊಂಡರು. ಯೇಸು ಮತ್ತು ಶಿಷ್ಯರು ಕಫೆರ್ನೌಮಿಗೆ ಹೋದರು. ದೇವಾಲಯದ ತೆರಿಗೆಯನ್ನು ವಸೂಲಿ ಮಾಡುತ್ತಿದ್ದರು. ಪೇತ್ರನು ಬಳಿಗೆ ಬಂದು, ನಿಮ್ಮ ಗುರು ತೆರಿಗೆ ಕಟ್ಟುವುದಿಲ್ಲವೇ ಎಂದು ವಿಚಾರಿಸಿದರು. ಅದಕ್ಕೆ ಪೇತ್ರ, ಹೌದು, ಕಟ್ಟುತ್ತಾರೆ ಎಂದು ಉತ್ತರವಿತ್ತನು. ಬಳಿಕ ಮನೆಗೆ ಬಂದಾಗ ಅವನು ಮಾತೆತ್ತುವುದಕ್ಕೆ ಮೊದಲೇ, ಸೀಮೋನ, ನಿನಗೆ ಏನೆನಿಸುತ್ತದೆ? ಇಹಲೋಕದಲ್ಲಿ ರಾಜರು ಕಂದಾಯವನ್ನಾಗಲಿ ತೆರಿಗೆಯನ್ನಾಗಲಿ ಯಾರಿಂದ ವಸೂಲಿ ಮಾಡುತ್ತಾರೆ? ತಮ್ಮ ಪುತ್ರರಿಂದಲೋ ಅಥವಾ ಪರರಿಂದಲೋ ಎಂದು ಕೇಳಿದರು. ಪರರಿಂದಲೇ ಎಂದು ಪೇತ್ರನು ಉತ್ತರ ಕೊಟ್ಟನು. ಯೇಸು, ಹಾಗಾದರೆ ಪುತ್ರರು ತೆರಿಗೆ ಕಟ್ಟಬೇಕಾಗಿಲ್ಲ ತಾನೇ? ಆದರೂ ನಾವು ಇವರಿಗೆ ಅಡ್ಡಿಯಾಗಬಾರದು ಎಂದು ನೀನು ಸರೋವರಕ್ಕೆ ಹೋಗಿ ಗಾಳ ಹಾಕು. ಮೊದಲು ಸಿಕ್ಕುವ ಮೀನನ್ನು ಎತ್ತಿಕೊಂಡು ಅದರ ಬಾಯಿಯಿಂದ ತೆರೆದು ನೋಡು, ಅದರಲ್ಲಿ ಒಂದು ಬೆಳ್ಳಿ ನಾಣ್ಯ ದೊರಕುವುದು. ಅದನ್ನು ತಂದು ನನ್ನ ಮತ್ತು ನಿನ್ನ ಪರವಾಗಿ ಅವರಿಗೆ ಕೊಡು ಎಂದರು. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ನಾವು ಯೇಸು ನಿಮ್ಮ ಗುರು ತೆರಿಗೆ ಕಟ್ಟುವುದಿಲ್ಲವೇ ಎಂಬ ಪ್ರಶ್ನೆಯನ್ನು ಕೇಳಿದಾಗ ಪೇತ್ರನು ಕಟ್ಟುತ್ತಾರೆ ಎಂದು ಹೇಳುತ್ತಾನೆ. ಆದರೆ ಯೇಸು ತೆರಿಗೆಯನ್ನು ಕಟ್ಟುವವರು ಯಾರು? ರಾಜರು ತಮ್ಮ ಪುತ್ರರಿಂದ, ನಮ್ಮ ಸಂಬಂಧಿಕರಿಂದ ತೆರಿಗೆಯನ್ನು ವಸೂಲಿ ಮಾಡುವುದಿಲ್ಲ, ಬದಲಾಗಿ ಜನರಿಂದ. ಹಾಗೆಯೇ ನಾವು ದೇವರ ಮಕ್ಕಳಾಗಿದ್ದೇವೆ. ಯಾವತ್ತೂ ದೇವರು ನಮ್ಮಿಂದ ತೆರಿಗೆಯನ್ನು ಅಪೇಕ್ಷಿಸುವುದಿಲ್ಲ. ಆದರೆ ಮನುಷ್ಯ ಅನೇಕ ಬಾರಿ ವಿವಿಧ ರೂಪದಲ್ಲಿ ತೆರಿಗೆಯನ್ನು ಸಂಗ್ರಹಿಸುತ್ತಾನೆ. ಕೆಲವೊಮ್ಮೆ ಮನುಷ್ಯನ ಸ್ವಾರ್ಥ ಕೂಡ ಇದರಲ್ಲಿ ಅಡಗಿದೆ. ಅನೇಕ ಬಾರಿ ನಾವು ನೋಡ್ತೇವೆ, ದೇವರು ಈ ಪರಿಸರಕ್ಕೆ ಶುಭ್ರವಾದ ನೀರನ್ನು, ಜಲವನ್ನು ದಯಪಾಲಿಸಿದ್ದಾನೆ. ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಮನುಷ್ಯ ತನ್ನ ಸ್ವಾರ್ಥಕ್ಕೆ ಒಳಪಟ್ಟು ಕಲುಷಿತಗೊಳಿಸುತ್ತಾನೆ. ಅನಂತರ ಅದೇ ನೀರನ್ನು ಶುದ್ಧೀಕರಿಸಿ ಬಾಟಲ್ಲಿಗೆ ಹಾಕಿ ಅದನ್ನು 100 ರೂಪಾಯಿಗೆ ಮಾರ್ತಾನೆ. ಹೀಗೆ ಅನೇಕ ಬಾರಿ ನಮ್ಮ ಸ್ವಾರ್ಥದಿಂದಲೇ ನಾವು ದುಡ್ಡನ್ನು ಜನರಿಗೆ ನೀಡಬೇಕಾಗುತ್ತದೆ ಮತ್ತು ವ್ಯವಹಾರವನ್ನು ಸೃಷ್ಟಿಸಲಾಗುತ್ತದೆ. ಹಾಗೆಯೇ ಗಾಳಿ, ಆಮ್ಲಜನಕ, ಮರ ಗಿಡಗಳು ಈ ಆಮ್ಲಜನಕವನ್ನು, ಇಂಗಾಲದ ಡೈಆಕ್ಸೈಡನ್ನು ಬದಲಾಯಿಸಿ ಆಮ್ಲಜನಕವನ್ನು ಮಾಡಿ ನಮಗೆ ಕೊಡ್ತವೆ. ಇದು ಪ್ರಕೃತಿ ದತ್ತ ಕೊಡುಗೆ ಮತ್ತು ಉಚಿತ ಕೊಡುಗೆ. ಇದು ದೇವರ ಕೊಡುಗೆ ನಮಗೆ. ಆದರೆ ನಾವು ಒಂದು ಹಾಸ್ಪಿಟಲ್ಗೆ ಹೋದಾಗ ICUಲ್ಲಿಯೋ ಎಲ್ಲಿಯೋ ಒಂದು ಆಕ್ಸಿಜನ್ ಸಿಲಿಂಡರನ್ನು ಖರೀದಿಸಬೇಕಾದ್ರೆ ಸಾವಿರಗಟ್ಟಲೆ ದುಡ್ಡು ಕೊಡಬೇಕು. ಈ ಪ್ರಕೃತಿ ದತ್ತ ವರದಾನಗಳನ್ನೇ ಕೆಲವೊಮ್ಮೆ ಮನುಷ್ಯರು ತಮ್ಮ ಸ್ವಾರ್ಥಕ್ಕಾಗಿ, ವ್ಯವಹಾರಕ್ಕಾಗಿ ಬಳಸುತ್ತಾರೆ. ನದಿಗಳು, ಸಮುದ್ರಗಳು, ಅದರ ದಂಡೆಗಳಲ್ಲಿ ಏನೇನೋ ಬಿಸ್ನೆಸ್ ಮಾಡಿ ಅದರ ಮೇಲೆ ದುಡ್ಡನ್ನು ವಸೂಲಿ ಮಾಡ್ತದೆ. ಹಾಗೆ ವಿವಿಧ ರೂಪದಲ್ಲಿ ತೆರಿಗೆಗಳ ಮೇಲೆಯೂ ನಮ್ಮ ಮೇಲೆ ಹಾಕಲಾಗುತ್ತದೆ. ಆದರೆ ದೇವರು ಎಲ್ಲವನ್ನು ಧರ್ಮಾರ್ಥವಾಗಿ ನಮಗೆ ನೀಡಿದ್ದಾರೆ. ಆದರೆ ಯೇಸು ಈ ಸತ್ಯವನ್ನು ತೆರೆದಿಡುತ್ತಾರೆ. ದೇವರು ತಮ್ಮ ಮಕ್ಕಳಿಗೆ ಉದಾರವಾಗಿ ಎಲ್ಲವನ್ನೂ ನೀಡಿದ್ದಾರೆ. ಆದರೆ ಮನುಷ್ಯನ ನಿಯಮಕ್ಕೆ ನಾವು ಅಡ್ಡಿಯಾಗಬಾರದು. ಸರ್ಕಾರ ವಿಧಿಸಿದ ಕಂದಾಯಗಳಾಗಲಿ ತೆರಿಗೆಗಳನ್ನಾಗಿ ನಾವು ಪ್ರಾಮಾಣಿಕವಾಗಿ ನೀಡಬೇಕು. ಯಾಕೆಂದರೆ ಮನುಷ್ಯ ನಿರ್ಮಿತ ಕಾಯ್ದೆಗಳಿಗೆ ನಾವು ಯಾವತ್ತೂ ಅಡ್ಡಿಯಾಗಬಾರ್ದು. ಯೇಸು ಒಬ್ಬ ಮನುಷ್ಯರಾಗಿ ಮನುಷ್ಯ ನಿರ್ಮಿತ ಕಾಯ್ದೆಗಳಿಗೆ ಅವರು ಒಳಪಟ್ಟರು. ತನ್ನನ್ನೇ ಸಂಕುಚಿತಗೊಳಿಸಿದರು, ತನ್ನನ್ನೇ ತಗ್ಗಿಸಿಕೊಂಡರು. ದೇವರ ಪುತ್ರರಾದರೂ ಮನುಷ್ಯನು ಮಾಡಿದ ಎಲ್ಲ ತೆರಿಗೆಗಳಿಗೆ ಅವರು ತೆರಿಗೆಗಳನ್ನು ಪಾವತಿಸಿದರು. ನಮ್ಮ ಜೀವನದಲ್ಲಿಯೂ ಪ್ರಾಮಾಣಿಕರಾಗಿ ತೆರಿಗೆಗಳನ್ನು ಕಟ್ಟೋಣ. ಯಾಕೆಂದರೆ ಈ ಮನುಷ್ಯ ನಿರ್ಮಿತ ಸಮಾಜದಲ್ಲಿ ಮನುಷ್ಯದ ಕಾನೂನುಗಳು ಪಾಲಿಸುವುದು ಅಷ್ಟೇ ಮುಖ್ಯವಾಗಿದೆ. ಯಾಕೆಂದರೆ ಈ ಸಮಾಜ ಇಲ್ಲದರೆ ನಮ್ಮನ್ನು ಸ್ವೀಕರಿಸುವುದಿಲ್ಲ. ಆದರೆ ದೇವರಿಗೆ ಏನು ಕೊಡಬೇಕು ಅದು ದೇವರಿಗೆ ಕೊಡೋಣ, ಮನುಷ್ಯನಿಗೆ ಏನು ಕೊಡಬೇಕು ಅದನ್ನು ಮನುಷ್ಯನಿಗೆ ಕೊಡೋಣ. ಹೀಗೆ ನಾವು ಜೀವಿಸೋಣ. ಪ್ರಿಯರೇ, CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದರೆ ವಂದನೆ ಸ್ವಾಮಿ ವಿಜಯ ಡಿಕೋಸ್ಟಾ. ವಂದನೆಗಳು.